ರಾಜ್ಯ ರಾಜಕಾರಣದಲ್ಲಿ ಮೊದಲಿಗೆ ವಿಧಾನಸಭೆ ಅಧಿವೇಶನದಲ್ಲಿ ಇವತ್ತೇನಾಯ್ತು ಅನ್ನೋದನ್ನ ತಿಳಿಸ್ತೀವಿ. ವಿಧಾನಸಭೆ ಅಧಿವೇಶನದಲ್ಲಿ ಪ್ರತಿಧ್ವನಿಸಿದೆ ಸಿಎಂ ಕುರ್ಚಿ ಕಿಚ್ಚು. ಸದನದಲ್ಲಿ ಉತ್ತರ ಕೊಡುವಾಗ ಸಿಎಂ ಕಾಲೆಳೆದಿದ್ದಾರೆ ವಿಪಕ್ಷ ನಾಯಕ. ಅಧಿವೇಶನದ ಒಳಗೂ ಹೊರಗೂ ಎಲ್ಲಾ ಕಡೆ ಕುರ್ಚಿಯದ್ದೇ ಸದ್ದು. ಇವತ್ತು ವಿಧಾನಸಭೆ ಅಧಿವೇಶನದಲ್ಲೂ ಕೂಡ ಸಿಎಂ ಕುರ್ಚಿ ಕಿಚ್ಚು ಪ್ರತಿಧ್ವನಿಸ್ತು. ಸದನದಲ್ಲಿ ಉತ್ತರ ಕೊಡುವಾಗ ಸಿಎಂ ಕಾಲೆಳೆದಿದ್ದಾರೆ ವಿಪಕ್ಷ ನಾಯಕ ಆರ್ ಅಶೋಕ್. 5 ವರ್ಷ ನೀವೇ ಇರ್ತೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. 5 ವರ್ಷಕ್ಕೆ ಜನರು ಆಶೀರ್ವಾದ ಮಾಡಿದ್ದಾರೆ ಅಂತ ಸಿಎಂ ಉತ್ತರ ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆಗೆ ಇನ್ನೊಂದು ಮಾತು ಹೇಳಿದ್ದಾರೆ, 5 ವರ್ಷ ನಾವೇ ಇರ್ತೀವಿ ಅಂತ ಜಾಣ್ಮೆಯ ಉತ್ತರ ಕೊಟ್ಟಿದ್ದಾರೆ. ನೀವೇ ಇರ್ತೀರಾ 5 ವರ್ಷ ಅಂತ ಆರ್ ಅಶೋಕ್ ಪ್ರಶ್ನೆ ಮಾಡಿದ್ದಕ್ಕೆ 5 ವರ್ಷ ನಾವೇ ಅಧಿಕಾರದಲ್ಲಿರ್ತೀವಿ, 140 ಶಾಸಕರು ನಮ್ಮ ಪರ ಇದ್ದಾರೆ, ನಾವೇ 5 ವರ್ಷ ಇರ್ತೀವಿ, 2028ಕ್ಕೂ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಮುಂದೆಯೂ ನಿಮಗೆ ಜನ ಅವಕಾಶ ಕೊಡಲ್ಲ ಅಂದಿದ್ದಾರೆ ಸಿಎಂ. ಆರ್ ಅಶೋಕ್ ಪ್ರಶ್ನೆಗೆ ವಿಧಾನಸಭೆಯಲ್ಲಿ ಸಿಎಂ ತಿರುಗೇಟು ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಗೃಹ ಸಚಿವ ಪರಮೇಶ್ವರ್ ಮಧ್ಯಪ್ರವೇಶ ಮಾಡಿ 140 ಶಾಸಕರು ನಮಗೆ ಸಪೋರ್ಟ್ ಮಾಡಿದ್ದಾರೆ ಅಂದಿದ್ದಾರೆ.
ಏನೇ ಮಾಡಿದ್ರು ಕೂಡ, ಕಿತಾಪತಿ ಏನೇ ಮಾಡಿದ್ರು ಕೂಡ, ಪ್ರಚೋದನೆ ಏನೇ ಮಾಡಿದ್ರು ಕೂಡ ನಮ್ಮವ್ರು ಯಾರು ಕೂಡ ಪ್ರಚೋದಿತರಾಗಲ್ಲ.
ಎಲ್ಲಿ ಬಂದೈತೆ? ಆಗಲ್ಲ. ನೀವೇ ನೀವೇ
ಮಾಡಬಾರ್ದಾ?
ಆ
ಪೂಜೆ ದಿನ ಮಾಡ್ತಾರೆ ಪಾಪ.
ನೀವೇ 5 ವರ್ಷ ಇಲ್ವಾ? 5 ವರ್ಷ ಇಲ್ಲ ಸರ್, ನೀವೇ 5 ವರ್ಷ ಮುಖ್ಯಮಂತ್ರಿ ಇಲ್ಲ
ಯಾರು ಅದ್ನ್ಯಾಕ್ ನೀನೇ ಕೇಳ್ತೀಯ? ನನ್ಗೆ 5 ವರ್ಷ ನಮ್ಮ ಸರ್ಕಾರಕ್ಕೆ ಕೇಳಪ್ಪ, ಇಲ್ಲಿ ಕೇಳ್ರಿ, ಇಲ್ಲಿ ಕೇಳ್ರಿ, ಇಲ್ಲಿ 5 ವರ್ಷ ಇರಿ ಅಂತ ಹೇಳಿ ಜನ ಆಶೀರ್ವಾದ ಮಾಡಿದ್ದಾರೆ, ನಾವೇ 5 ವರ್ಷ ಇರ್ತೀವಿ.
ಅಲ್ಲ ಸರ್. ಎದುರೆದುರಿಗಿರೋರು ನಾವು ಎದುರು ಮನೆಯವ್ರು ಸರ್. ಸರ್ ಎದುರು ಮನೆ, ನಾನು ಎದುರು ಮನೆಯವ್ರನ್ನ ನೀವು ಗಮನ ಇಟ್ಕೊಬೇಕಲ್ಲ ಸರ್. ಅದು ಗ್ಯಾರಂಟಿನಾ ಸರ್?
ಈಗ
ಗ್ಯಾರಂಟಿ?
5 ವರ್ಷ ಅವಕಾಶ ಮಾಡಿಕೊಟ್ಟಿದ್ದಾರೆ, 5 ವರ್ಷ ನೀವು ಆಡಳಿತ ಮಾಡಿ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ,
5 ವರ್ಷ ನಾವು ಇರ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ ಮೇಲೆ ನಿಮ್ಗೆ ಇನ್ನೇನು ಕ್ಲಾರಿಫಿಕೇಶನ್ ಬೇಕು?
ಅಲ್ಲಲ್ಲ, ನೀವು ಬೆಲ್ಲ ಬೆಲ್ಲ ನಿಮಿಷ, ಬೆಲ್ಲ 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 ನಿಮಿಷ ಸರ್.
ಇಲ್ಲ, ಪರಮೇಶ್ವರ್ ಒಬ್ರೇ ಸರ್. ನಾನ್ ನೋಡ್ದಂಗೆ ಪರಮೇಶ್ವರ್ ಒಬ್ರು ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ, ಯಾವಾಗೂ ನಿಮ್ ಜೊತೆ ನಿಂತಿದ್ದಾರೆ ಸರ್.
ಅದೇ ಅದೇ ನೀವು 5 ವರ್ಷ ಇರ್ಬೇಕು ಅಂತ ಹೇಳಿರೋದು ನಿಜ.
ಏನಾರು ಅವಕಾಶ ಆದ್ರೆ ಒಂದು ಬ್ಲಾಕ್ ಹಾರ್ಸ್ ತರ ಒಂದು
140 ಶಾಸಕರು ನಮ್ಮ ಜೊತೆ ನಿಂತಿದ್ದಾರೆ. ನೀವು ಇದರಲ್ಲಿ ಹುಳಿ ಹಿಂಡಕ್ ಹೋಗ್ಬೇಡಿ.
143 ಸರ್.
140 ಜನ ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಮ ಸರ್ಕಾರ ಇದೆ. 5 ವರ್ಷ ನಮಗೆ ಜನ ಆಶೀರ್ವಾದ ಮಾಡಿದ್ದಾರೆ. 2023ರಲ್ಲಿ 28ರಲ್ಲೂ ನಾವೇ ಬರ್ತೀವಿ,
ಹೌದಾ?
28ರಲ್ಲೂ ನಾವೇ ಬರ್ತೀವಿ ಅಧಿಕಾರಕ್ಕೆ.
ಸರ್.
ಈ ಬಿಜೆಪಿನ ಕರ್ನಾಟಕದಲ್ಲಿ ಯಾವ ಕಾಲದಲ್ಲೂ ಕೂಡ ಆಶೀರ್ವಾದ ಮಾಡಲ್ಲ ಜನ, ನನಗೆ ಗೊತ್ತಿದೆ.
ಸರ್, ವರ್ಷಾಕ್ಷ ಒಂದು ನಿಮಿಷ. ನಿಮ್ಮ ಮಾತಿನಿಂದ ಮನೆ ಮುಖ್ಯಮಂತ್ರಿಗಳೇ, ನಿಮ್ಮ ಮಾತಿನಿಂದ ಪರಮೇಶ್ವರ್ ಅವ್ರಿಗೆ ಬಹಳ ಬೇಜಾರಾಯ್ತು.
ಜನಗ ನಾಡಿ ಬಿಡ್ತ, ಜನಗಳಿಗೆ ನಾಡಿ ಬಿಡ್ತ ಗೊತ್ತಿದೆ. ನಿಮ್ಮನ್ನ ಯಾವತ್ತೂ ಕೂಡ ಅಧಿಕಾರಕ್ಕೆ ತರಲ್ಲ.
ಎಲ್ಲ ಒಂದ್ ಕಡೆ ಅವ್ರು ಬರೋಣ ಅಂತ ಆಸೆ ಪಡ್ತಾ ಇದ್ರು.
ನೀವು ಯಾವತ್ತು ಈಗ.
ನೀವು ಈಗ ಅದನ್ನ
ಏನಿಲ್ಲಪ್ಪ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.